ನಮಸ್ಕಾರ ವೀಕ್ಷಕರೇ, ಇವತ್ತಿನ ರೆಸಿಪಿ ಮಸ್ತ್ ಕರಿಬೇವಿನ ಸೊಪ್ಪಿನ ಚಟ್ನಿ. ಇದು ತುಂಬ ಟೇಸ್ಟಿ ಮತ್ತು ಹೆಲ್ದಿ ಆಗಿರುತ್ತೆ. ನಾವು ಡೈಲಿ ಅಡಿಗೆಯಲ್ಲಿ ಕರಿಬೇವನ್ನ ಯೂಸ್ ಮಾಡ್ತೀವಿ, ಆದರೆ ಕರಿಬೇವನ್ನ ಯಾರು ಕೂಡ ತಿನ್ನೋದಿಲ್ಲ. ಅದರ ಬದಲು ಈ ರೀತಿ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕರಿಬೇವನ್ನ ಡೈಲಿ ತಿನ್ನುವುದರಿಂದ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದು ಡಯಾಬಿಟಿಸ್ನ ಕಂಟ್ರೋಲ್ ಮಾಡುತ್ತೆ ಮತ್ತು ಕೂದಲು ಸಮಸ್ಯೆಗೆ ಇದು ರಾಮಬಾಣ ಇದ್ದ ಹಾಗೆ. ಬನ್ನಿ ಈ ಹೆಲ್ದಿ ರೆಸಿಪಿನ ಹೇಗೆ ಮಾಡ್ಕೋದಂತ ನೋಡ್ಕೋಣ. ಮೊದಲಿಗೆ ನಾನು ಇಲ್ಲಿ ಬಹಳಷ್ಟು ಕರಿಬೇವು ತೊಗೊಂಡಿದ್ದೀನಿ. ಈ ಕರಿಬೇವನ್ನ ಕ್ಲೀನಾಗಿ ವಾಶ್ ಮಾಡಿ ಚೆನ್ನಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಫಸ್ಟು ಒಂದು ಕಡೆಯಲ್ಲಿ ಕರಿಬೇವನ್ನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಇದಕ್ಕೆ ಒಂದು ಅರ್ಧ ಚಮಚ ಎಣ್ಣೆ ಹಾಕಿ ರೋಸ್ಟ್ ಮಾಡ್ತಾಯಿದ್ದೀನಿ. ಈ ಕರಿಬೇವೆಲ್ಲ ಕ್ರಿಸ್ಪ್ ಆಗುವವರೆಗೂ ರೋಸ್ಟ್ ಮಾಡಬೇಕು ಮತ್ತು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡಬೇಕು. ಈ ಚಟ್ನಿ ಮಾಡುವಾಗ ಕರಿಬೇವಿನ ಕ್ವಾಂಟಿಟಿ ಜಾಸ್ತಿ ತಗೋಬೇಕು, ಉಳಿದೆಲ್ಲ ಇಂಗ್ರೀಡಿಯೆಂಟ್ನ ಸ್ವಲ್ಪ ಕಮ್ಮಿ ತಗೋಬೇಕು ಇದಕ್ಕಿಂತ. ನೋಡಿ, karibevu ಈಗ ಚೆನ್ನಾಗಿ ರೋಸ್ಟ್ ಆಗಿದೆ. ಈ ಥರ ಕರಿಬೇವಿನ ಎಲೆ ಪ್ರೆಸ್ ಮಾಡಿದರೆ ಪುಡಿ ಆಗಬೇಕು. ಈಗ ಈ ರೋಸ್ಟ್ ಮಾಡಿರುವ ಕರಿಬೇವನ್ನು ಒಂದು ಪ್ಲೇಟಿಗೆ ಹಾಕಿ ತಣ್ಣಗೆ ಹಾಕಿಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಒಂದು ಕಪ್ ಕಡಲೆಬೇಳೆಯನ್ನು ಒಂದು ಕಡೆಯಲ್ಲಿ ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡಬೇಕು. ಕಡಲೆಬೇಳೆ ಗೋಲ್ಡನ್ ಕಲರ್ ಬರುವವರೆಗೂ ರೋಸ್ಟ್ ಮಾಡಬೇಕು. ನೋಡಿ, ಕಡಲೆಬೇಳಿನ ಕಲರು ಚೇಂಜ್ ಆಗ್ತದೆ. ಆಮೇಲೆ ಕಡಲೆಬೇಳೆ ಹುರಿಯುವಾಗ ಫುಲ್ ಗಮ್ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರಿಬೇಕು. ಈಗ ಕಡಲೆಬೇಳೆ ಚೆನ್ನಾಗಿ ರೋಸ್ಟ್ ಆಗಿದೆ. ಆಗಲೇ ತೆಗೆದಿಟ್ಟಿರುವ ಕರಿಬೇವಿನ ಪ್ಲೇಟಿಗೆ ಕಡಲೆಬೇಳೆಯನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಅರ್ಧ ಕಪ್ ಉದ್ದಿನ ಬೇಳೆಯನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಉದ್ದಿನ ಬೇಳೆ ಕಲರ್ ಚೇಂಜ್ ಆಗುವವರೆಗೂ ರೋಸ್ಟ್ ಮಾಡಬೇಕು. ಉದ್ದಿನ ಬೇಳೆ ಕಲರ್ ಚೇಂಜ್ ಆಗಿ ಗಮ್ ಅಂತ ಸ್ಮೆಲ್ ಬರುವವರೆಗೂ ಹುರ್ಕೋಬೇಕು. ನೋಡಿ, ಉದ್ದಿನ ಬೇಳೆ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇದನ್ನು ಕೂಡ ಅದೇ ಪ್ಲೇಟಿಗೆ ಹಾಕಿ ತಣ್ಣಗೆ ಹಾಕಿಬಿಡ್ತಾ ಇದ್ದೀನಿ. ಈಗ ನಾಲ್ಕರಿಂದ ಐದು ಚಮಚ ಎಳ್ಳು ಹಾಕಿ ಎಳ್ಳೆಲ್ಲ ಚಟಪಟ ಸೌಂಡ್ ಬರುವವರೆಗೂ ರೋಸ್ಟ್ ಮಾಡಬೇಕು. ಇದನ್ನು ಕೂಡ ಲೋ ಫ್ಲೇಮಲ್ಲಿಟ್ಟು ರೋಸ್ಟ್ ಮಾಡಬೇಕು. ಈಗ ಎಳ್ಳೆಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಕೂಡ ಅದೇ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಎಳ್ಳೆಲ್ಲ ಚೆನ್ನಾಗಿ ರೋಸ್ಟ್ ಆದ ಮೇಲೆ ನಾನು ಇಲ್ಲಿ ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿ ಎಸಳು, ಏಳರಿಂದ ಎಂಟು ಕೆಂಪು ಮೆಣಸಿನಕಾಯಿ ಮತ್ತು ಒಂದು ಚಮಚ ಜೀರಿಗೆ ಹಾಕಿ ರೋಸ್ಟ್ ಮಾಡಬೇಕು.
ಇದನ್ನು ಜಾಸ್ತಿ ರೋಸ್ಟ್ ಮಾಡುವ ಅವಶ್ಯಕತೆ ಇಲ್ಲ, ಸ್ವಲ್ಪ ರೋಸ್ಟ್ ಆದರೆ ಸಾಕು. ಇದನ್ನು ಕೂಡ karibevu ಹಾಕಿರೋ ಪ್ಲೇಟಿಗೆ ಹಾಕಿ ತಣ್ಣಗೆ ಹಾಕಿಬಿಡ್ತಾ ಇದ್ದೀನಿ. ನೋಡಿ, ಆಗಲೇ ಹುರಿದಿಟ್ಟಿರುವ ಎಲ್ಲ ಪದಾರ್ಥವು ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಈಗ ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿ ಅದಕ್ಕೆ ಸ್ವಲ್ಪ ಇಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಕಂಪ್ಲೀಟ್ ಆಗಿ ತಣ್ಣಗಾದ ಮೇಲೆ ಗ್ರೈಂಡ್ ಮಾಡಬೇಕು, ಬಿಸಿ ಇರುವಾಗ ಗ್ರೈಂಡ್ ಮಾಡಬೇಡಿ. ನೋಡಿ, ನುಣುಪಾದ ಕರಿಬೇವಿನ ಚಟ್ನಿ ರೆಡಿ ಆಯಿತು. ಈ ಕರಿಬೇವಿನ ಚಟ್ನಿಯನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿ ತಿನ್ಬೋದು. ಇದನ್ನು ಇಡ್ಲಿ, ದೋಸೆ ಜೊತೆ ತಿನ್ಬೋದು ಮತ್ತು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ, ಸ್ವಲ್ಪ ಕರಿಬೇವಿನ ಚಟ್ನಿ ಹಾಕಿ ತಿನ್ನುವುದರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಸೂಪರ್ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you for watching.